Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತುಂಬ ಈಸಿಯಾಗಿ ನಮ್ಮ ಮನೆಯಲ್ಲೇ ಮಾಡಿಕೊಳ್ಳುವ ಈ ಪರಿಹಾರವನ್ನು ನೀವು ಯಾವ ದಿನವಾದರೂ ಪ್ರಾರಂಭ ಮಾಡಬಹುದು, ಯಾವ ಸಮಯಕ್ಕಾದರೂ ಕೂಡ ಪ್ರಾರಂಭ ಮಾಡಬಹುದು. ಅತಿ ಶಕ್ತಿ ಹೊಂದಿರುವಂಥದ್ದು, ತುಂಬ ಚೆನ್ನಾಗಿರುವಂಥ ಪರಿಹಾರ. ಇದನ್ನು ನಾವು ದುಡ್ಡಿಗಾಗಿ ಮಾಡಿಕೊಳ್ಳುವ ಪರಿಹಾರ. ಮುಖ್ಯವಾಗಿ ದುಡ್ಡು ಬೇಕು ಮನುಷ್ಯನಿಗೆ. ಪ್ರತಿಯೊಂದು ಕೂಡ ಜೀವನದಲ್ಲಿ ನಾವು ಏನೇ ತಗೊಳ್ಬೇಕು ಅಂದರೂ ಕೂಡ ದುಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಅದಕ್ಕೆ ಅದನ್ನು ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ನಾವು ದುಡೀತಾ ಇದ್ದೀವಿ, ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಜಾಸ್ತಿ ಅಭಿವೃದ್ಧಿ ಆಗೋದಕ್ಕೆ ಈ ಪರಿಹಾರಗಳು ಮಾಡ್ಕೊಳ್ಬಹುದು. ನಾವು ಕೆಲಸಕ್ಕೆ ಹೋಗೋದಿಲ್ಲ, ಸುಮ್ಮನೆ ಇದ್ದೀವಿ, ನಮಗೆ ದುಡ್ಡು ಬರಬೇಕು ಅಂದರೆ ಅದು ಆಗೋದಿಲ್ಲ. ಆದರೆ ನಾವು ಮಾಡುವಂಥ ಕೆಲಸದಲ್ಲಿ ಉತ್ತಮವಾದಂಥ ರಿಸಲ್ಟನ್ನು ಕಂಡುಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಈ ಪರಿಹಾರ ಯಾವ ಥರ ಅಂತ ಕೂಡ ಇಲ್ಲಿ ತಿಳಿಸ್ತೀನಿ. ತುಂಬಾ ಚೆನ್ನಾಗಿ ಆಗಿನ ಕಾಲದಲ್ಲೆಲ್ಲ ಅನಾದಿ ಕಾಲದಿಂದ ಕೂಡ ಈ ಪರಿಹಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸಾಕಷ್ಟು ಬಿಸ್ನೆಸ್ ಮ್ಯಾನ್ಸ್ ಆಗಿರಬಹುದು, ಅವರ ಜೀವನದಲ್ಲಿ ಅತಿ ಎತ್ತರದಲ್ಲಿ ಯಾರಿರ್ತಾರೆ ನೋಡಿ, ಅವರುಗಳೆಲ್ಲವೂ ಕೂಡ ಇದನ್ನು ಮುಖ್ಯವಾಗಿ ಫಾಲೋ ಮಾಡ್ತಾರೆ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರವನ್ನು ತುಂಬ ರಹಸ್ಯವಾಗಿ ಕೂಡ ಸಾಕಷ್ಟು ಜನ ಮಾಡ್ತಾರೆ. ನಾವುಗಳು ಈ ಪರಿಹಾರವನ್ನು ಮಾಡ್ತಾ ಇದ್ದೀವಿ, ನೀವು ಮಾಡ್ಕೊಳ್ಳಿ ಅಂತ ಹೇಳೋದು ಯಾರೂ ಇಲ್ಲ, ತುಂಬ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಇದನ್ನು ತುಂಬಾ ಹಳೇ ಕಾಲದ ಪರಿಹಾರ ಅಂತ ಹೇಳ್ಬಹುದು. ಹಿರಿಯರು ಮಾಡಿಕೊಂಡು ಬಂದಿರುವಂಥ ಆ ಪರಿಹಾರದಲ್ಲಿ ಸಾಕಷ್ಟು ಬದಲಾವಣೆಗಳು, ಒಳಿತನ್ನು ಕಂಡಿರುವಂಥ ಪರಿಹಾರ ಇದು ಅಂತ ಹೇಳ್ತೀನಿ. ಇದನ್ನು ನಾವು ಯಾವ ದಿನ ಮಾಡಿಕೊಂಡ್ರೂ ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದೆಲ್ಲವೂ ಕೂಡ ನಮ್ಮ ಮನೆಯಲ್ಲೇ ಇದೆ, ನಾವು ಹೊರಗಡೆಯಿಂದ ತಗೊಂಡು ಬರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೆಂಪು ಬಾಕ್ಸ್, ಅಂದರೆ ರೆಡ್ ಬಾಕ್ಸ್. ನೀವು ಮನೆಯಲ್ಲಿ ಏನಕ್ಕಾದರೂ ತಗೊಂಡು ಬಂದು ಇಟ್ಕೊಂಡಿದ್ರೂ ಕೂಡ, ಜ್ಯುವೆಲರಿ ಬಾಕ್ಸ್ ಇದ್ದರೂ ಕೂಡ ಅದನ್ನು ನೀವು ಅರೇಂಜ್ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಒಂದು ಕಲ್ಲರ್ ಪೇಪರ್ ಎಲ್ಲ ಬರುತ್ತಲ್ವ, ಅದನ್ನು ನೀವು ಒಂದು ಬಾಕ್ಸ್ಗೆ ಅರೇಂಜ್ ಮಾಡಬಹುದು. ಆ ಥರ ನಿಮಗೆ ಟ್ಯಾಲೆಂಟ್ ಇದೆ ಅನ್ನೋದಾದರೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಸುಮಾರು ಜನಕ್ಕೆ ಈ ರೀತಿಯ ಕೆಂಪು ಬಾಕ್ಸೇ ಇರುತ್ತೆ, ಇಲ್ಲ ಅಂದರೆ ನೀವು ತಗೊಳ್ಬಹುದು ಕೂಡ. ಯಾಕಂದರೆ ಕೆಂಪು ಅನ್ನೋದು ದುಡ್ಡನ್ನು ಆಕರ್ಷಿಸುತ್ತೆ. ಶುಕ್ರನ ಒಂದು ಅದೃಷ್ಟಕ್ಕೋಸ್ಕರ, ಶುಕ್ರನ ಆಶೀರ್ವಾದಕ್ಕೋಸ್ಕರ ಈ ಪರಿಹಾರ ಅನ್ನೋದು ತುಂಬ ಮುಖ್ಯವಾಗಿರುವಂಥದ್ದು. ಪುಟ್ಟದಾಗಿರುವಂಥದ್ದನ್ನೇ ತಗೊಳ್ಳಿ, ದೊಡ್ಡದಾಗಿ ನಮಗೆ ಬೇಕಾಗಿಲ್ಲ.
ಈ ಕಲ್ಲರು ಅನ್ನೋದು ಕೂಡ ನಮ್ಮನ್ನು ನಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಇರಲೇಬೇಕು. ದಿನನಿತ್ಯದ ಜೀವನದಲ್ಲೂ ಕೂಡ ಅವರವರ ಶಕ್ತಿಗನುಗುಣವಾಗಿ ದುಡ್ಡನ್ನು ದುಡೀತಾ ಇರ್ತಾರೆ. ಅದು ಇನ್ಕ್ರೀಸ್ ಆಗಬೇಕು. ಎಲ್ಲ ಕಡೆಯಿಂದ ಕೂಡ ದುಡ್ಡು ಮ್ಯಾಗ್ನೆಟ್ ಥರ ನಮಗೆ ಎಳ್ಕೊಂಡು ಬರಬೇಕು ಅಂತ ಇಷ್ಟ ಇರುತ್ತೆ. ಕೆಲವೊಬ್ಬರನ್ನ ನಾವು ನೋಡಬಹುದು, ತುಂಬ ಕಡಿಮೆ ಸಂಬಳ, ಆದರೆ ತುಂಬ ಶ್ರೀಮಂತರಾಗಿರ್ತಾರೆ, ರಿಚ್ ಆಗಿ ಇರ್ತಾರೆ, ಲಕ್ಷಗಟ್ಟಲೆ ದುಡೀತಾ ಇರ್ತಾರೆ, ಆದರೆ ಅವರು ತುಂಬಾ ಬಡವರಾಗಿರ್ತಾರೆ. ಯಾಕೆ ಆ ಥರ ಅನ್ನೋದು ತುಂಬ ಜನ ಅಂದ್ಕೊಂಡಿರೋದಿಲ್ಲ. ನಾವು ಎಷ್ಟು ದುಡೀತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಯಾವ ರೀತಿ ಉಳಿತಾಯ ಮಾಡ್ತಾಯಿದ್ದೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಉಳಿತಾಯದ ಮೇಲೆ ನಾವು ನಿಗಾ ವಹಿಸ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಎಲ್ಲ ರೀತಿಯಲ್ಲೂ ಕೂಡ ಇದು ಖರ್ಚಿದೆ, ಅದು ಖರ್ಚಿದೆ, ಎಲ್ಲನೂ ಅವಶ್ಯಕತೆ ಇದೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ತುಂಬ ನೈಂಟಿ ಪರ್ಸೆಂಟ್ ಕೂಡ ನಮಗೆ ಅವಶ್ಯಕತೆ ಇಲ್ಲದೆ ಖರ್ಚುಗಳನ್ನು ನಾವು ಮಾಡ್ತಾಯಿರ್ತೀವಿ. ಅದ್ರ ಮೇಲೆ ಗಮನ ಇಟ್ಟಾಗ ನಮಗೆ ಉಳಿತಾಯ ಮಾಡೋದು ತುಂಬಾ ಸುಲಭವಾಗಿರುತ್ತೆ. ಯಾವ ಥರ ಮಾಡ್ಕೊಳ್ಬೇಕು, ದುಡ್ಡು ಅನ್ನೋದು ನಮಗೆ ಉಳಿತಾಯ ಆಗಬೇಕು, ಆದಾಯ ಜಾಸ್ತಿ ಬರಬೇಕು. ಇದಕ್ಕೆ ನೀವು ಒಂದು ಕೆಂಪು ಕಲರಲ್ಲಿರೋದನ್ನು ಬಾಕ್ಸ್ ತಗೊಳ್ಬೇಕು. ಕೆಂಪಿಲ್ಲ ಅಂದರೆ ನೀವು ಆ ರೆಡ್ ಬಾಕ್ಸ್ ಇಲ್ಲ ಅಂದರೆ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಕೆಲವೊಂದು ಮಾತ್ರ ನಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಂದಕ್ಕೆ ಇದೇ ರೀತಿ ಅನ್ನೋದು ಇರುತ್ತೆ. ಅದನ್ನು ಫಾಲೋ ಮಾಡಿದ್ರೆ ಉತ್ತಮವಾದ ಫಲ ಸಿಗುತ್ತೆ. ಮೊಗ್ಗಿರುವಂಥ ಎಂಟು ಲವಂಗಗಳನ್ನು ನಾವು ತಗೊಳ್ಬೇಕು. ಕೌಂಟ್ ಮಾಡಿದ್ದೆ ಎಂಟು ಲವಂಗಗಳನ್ನು ನೀವು ತಗೊಳ್ಳಿ. ಮತ್ತು ಈ ಲವಂಗಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ನಮಗೆ ಏನು ಕೆಟ್ಟ ಆಲೋಚನೆಗಳು, ಕೆಟ್ಟ ನರದೃಷ್ಟಿ, ಕೆಟ್ಟ ಪ್ರಭಾವ ಅದನ್ನೆಲ್ಲವೂ ಕೂಡ ಅಬ್ಸರ್ವ್ ಮಾಡಿಬಿಡುತ್ತೆ. ಆ ಕೆಟ್ಟದ್ದನ್ನೆಲ್ಲ ಎಳೆದಿಟ್ಕೊಂಡಾಗ ಒಳ್ಳೆಯದೇ ಜಾಸ್ತಿ ಆಗುತ್ತೆ. ಇನ್ನು ಇಲಾಚಿ, ಏಲಕ್ಕಿಗಳು ಇದನ್ನು ಕೂಡ ನೀವು ಎಂಟು ಅನ್ನುವ ಸಂಖ್ಯೆಯಲ್ಲೇ ತಗೊಳ್ಬೇಕು. ಏಲಕ್ಕಿ ಎಂಟು, ಲವಂಗ ಎಂಟು. ಲವಂಗ ಬಂದು ನಮಗಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಎಳೆದು ಬಿಸಾಕುತ್ತೆ. ಇಲಾಚಿ ಬಂದು, ಏಲಕ್ಕಿ ಬಂದು ಎಲ್ಲ ರೀತಿಯ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಈ ಎರಡೂ ವಸ್ತುಗಳು ಕೂಡ ನಮಗೆ ದುಡ್ಡು ಕಾಸನ್ನು ಆಕರ್ಷಿಸುವಂಥ, ದುಡ್ಡಿನ ಒಂದು ಮಳೆಯೇ ಆಗುವಂಥ ಒಂದು ಆ ಫೀಲ್ ನಮಗೆ ದುಡ್ಡು ಜಾಸ್ತಿ ಆಗ್ತಾ ಇರುತ್ತಲ್ವ, ಆಗ ನಮಗೆ ಗೊತ್ತಾಗುತ್ತೆ, ಒಂದು ನಂಬಿಕೆ ಅನ್ನೋದು ಬರುತ್ತೆ. ಆ ಥರ ಫೀಲ್ ಮಾಡಿಸುತ್ತೆ ಈ ಎರಡೂ ವಸ್ತುಗಳು ಕೂಡ. ನೀವು ಇದನ್ನು ಆ ರೆಡ್ ಬಾಕ್ಸಲ್ಲಿ ಹಾಕಿಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಯಾವ ಜಾಗ ಪವಿತ್ರವಾಗಿರುತ್ತೆ ನೋಡಿ, ಆ ಜಾಗದಲ್ಲಿ ನೀವು ಇಟ್ಕೊಳ್ಬಹುದು. ಇದು ಮುಖ್ಯವಾಗಿ ನೋಡಿ ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ಇವರೇ ಮಾಡಬೇಕು, ಈ ರೀತಿಯೇ ಮಾಡಬೇಕು ಅನ್ನೋದು ಏನೂ ಇಲ್ಲ, ಎಲ್ಲರೂ ಮಾಡ್ಕೊಳ್ಬಹುದು. ನಾವು ದೇವ್ರ ಮನೆಯಲ್ಲಾದರೆ ಇದನ್ನು ಇಟ್ಕೊಳ್ಬಹುದು. ನೀವು ಇಲ್ಲಾಂದರೆ ಎಲ್ಲಿ ನಿಮಗೆ ಆ ಒಂದು ಸೇಫ್ಟಿ ಪವಿತ್ರವಾಗಿದೆ ಈ ಜಾಗ ಅಂತ ಅನಿಸುತ್ತಲ್ವ ನಿಮ್ಮ ಮನೆಯಲ್ಲಿ, ಆ ಜಾಗದಲ್ಲಿ ಇದನ್ನು ಇಟ್ಟುಬಿಟ್ಟಿದ್ದೆ ನೀವು ಕೇಳ್ಕೊಳ್ಬೇಕು. ಆಗ ನೋಡಿ ಯಾವ ರೀತಿ ಒಂದೊಂದು ದಿನಕ್ಕೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ, ಒಳ್ಳೆ ಬದಲಾವಣೆಗಳು ಬರ್ತಾ ಇರುತ್ತೆ ನಿಮ್ಮ ಮನೆಗೆ. ನಿಮ್ಮ ಮನೆಯಲ್ಲಿ ಅವಕಾಶಗಳು ಅನ್ನೋದು ಬರುತ್ತೆ ನಿಮಗೆ. ತುಂಬ ಜನಕ್ಕೆ ಅವಕಾಶಗಳು ಅನ್ನೋದು ಬರೋದಿಲ್ಲ. ಆಗ ಒಂದೊಂದೇ ಅವಕಾಶಗಳು ಹುಡುಕ್ಕೊಂಡು ಬಂದಾಗ ಆಪರ್ಚುನಿಟೀಸ್ ಬರುತ್ತೆ, ನಮಗೆ ತುಂಬ ಖುಷಿಯನ್ನು ಕೊಡುತ್ತೆ. ಲೈಫಲ್ಲಿ ನಾವು ಕೇಳಿದಂಥದ್ದು ಒಂದೊಂದೇ ಸಿಗುತ್ತೆ. ಈ ಪರಿಹಾರಕ್ಕೆ ಅಷ್ಟು ಶಕ್ತಿ ಇದೆ. ಈ ಮೂರು ವಸ್ತುಗಳು, ಆ ರೆಡ್ ಕಲ್ಲರಲ್ಲಿರುವ ಬಾಕ್ಸು, ಲವಂಗಗಳು, ಏಲಕ್ಕಿ, ಇದೆಲ್ಲವೂ ಕೂಡ ನಮಗೆ ಸಹಾಯ ಮಾಡುತ್ತೆ. ಇದನ್ನು ಎಷ್ಟು ದಿನ ಇಟ್ಕೊಳ್ಬೇಕು ಅನ್ನೋದು ಬೇಕಾಗಿಲ್ಲ. ನಿಮಗೆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಒಂದು ತಿಂಗಳು, ಎರಡು ತಿಂಗಳು ಅಥವಾ ಆರು ತಿಂಗಳು ಇಟ್ಕೊಳ್ಬಹುದು. ಅದು ಗೊತ್ತಾಗ್ಬಿಡುತ್ತೆ ನಿಮಗೆ. ಆ ಬದಲಾವಣೆ ಅನ್ನೋದು ನಿಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಆಗ್ತಾಯಿದೆ ಅಂದಾಗ ನೀವು ಅದನ್ನು ಇಟ್ಕೊಂಡೇ ಇರಿ, ಇಲ್ಲ ಅಂದರೆ ಚೇಂಜ್ ಮಾಡಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದು.